ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿನ್ನೊಲವಿನ ಆಸರೆಯಲ್ಲಿ ಭಾಗ 107ರ PROMO. ನೀನು ತಪ್ಪು ತಿಳಿಯದಿದ್ದರೆ ನಿನ್ನತ್ರ ಒಂದು ಪ್ರಶ್ನೆ ಕೇಳಬೇಕಾಗಿತ್ತು. ಪ್ರಾಮಾಣಿಕವಾಗಿ ಉತ್ತರ ಕೊಡಬೇಕು. ಚಿಕ್ಕ ವಯಸ್ಸಿನಲ್ಲಿ ನಿಂಗೇನಾದರೂ ಬ್ಯಾಡ್ ಎಕ್ಸ್ಪೀರಿಯನ್ಸ್, ಅಂದರೆ ಯಾರಾದರೂ ಗಂಡಸರು ನಿನ್ನ ಮೇಲೆ ದೌರ್ಜನ್ಯ ನಡೆಸಿದ್ದಾರಾ? ಅವರು ಪ್ರಶ್ನಿಸಿದಾಗ ಅವಳು ಮಾತಾಡಲಿಲ್ಲ. ಪರವಾಗಿಲ್ಲ, ಹೇಳು. ವೇದಾಂತ್ಗೆ ಈ ವಿಷಯ ತಿಳಿಯದಂತೆ ನಾನು ಎಚ್ಚರ ವಹಿಸ್ತೀನಿ. ನಾನು ನಿಮ್ಮಮ್ಮನ ಥರ ಅಂತ ಅಂದ್ಕೊಂಡು ನನ್ನ ಹತ್ರ ಎಲ್ಲಾನು ಹೇಳ್ಕೋಬಹುದು. ಸುಮನಾ ಅವರು ಹೇಳುತ್ತಿದ್ದಂತೆ ಸನ್ನಿಧಿ ಎದ್ದು ನಿಂತಳು. ನನ್ನ ಗಂಡನಿಂದ ಮುಚ್ಚಿಡುವಂಥ ವಿಷಯ ಏನೂ ನನ್ನ ಜೀವನದಲ್ಲಿ ಇದುವರೆಗೂ ನಡೆದಿಲ್ಲ. ಹಾಗೊಂದು ವೇಳೆ ಅಂತಹ ವಿಷಯ ನಡೆದಿದ್ದರೆ ನಾನು ಅದನ್ನು ವೇದಾಂತ್ನಿಂದ ಮುಚ್ಚಿಡ್ತಿರ್ಲಿಲ್ಲ. ಅಷ್ಟೇ ಏಕೆ, ಅವನನ್ನು ಮದುವೆನೇ ಆಗ್ತಾ ಇರಲಿಲ್ಲ. ಯಾವುದೇ ಕಾರಣಕ್ಕೂ ಅವನಿಗೆ ಮೋಸ ಮಾಡ್ತಾ ಇರಲಿಲ್ಲ. ಅವನಿಗೆ ಮೋಸ ಮಾಡೋ ಉದ್ದೇಶನೂ ನನ್ನಲ್ಲಿಲ್ಲ. ನೀವು ಕೇಳ್ತಿರೋ ಪ್ರಶ್ನೆಗಳು ನಂಗಿಷ್ಟ ಆಗ್ತಾ ಇಲ್ಲ. Thanks for your concern. ನಾನಿನ್ನು ಹೊರಡ್ತೀನಿ ಎಂದು ಅವರಿಗೆ ಕೈ ಮುಗಿದು ಅಲ್ಲಿಂದ ಹೊರಬಂದಳು ಸನ್ನಿಧಿ. ಅವಳು ಬಿರುಗಾಳಿಯಂತೆ ಹೊರಗೆ ಬಂದಾಗ ವೇದಾಂತ್ ತಬ್ಬಿಬ್ಬಾದ. ಸಿಟ್ಟಿನಿಂದ ಬುಸುಗುಟ್ಟುತ್ತಿದ್ದ ಅವಳ ಮುಖವನ್ನು ಕಂಡು ಅವನು ಒಂದು ಕ್ಷಣ ಅಧೀರನಾದ. ಅಷ್ಟರಲ್ಲೇ ಒಳಗಿನಿಂದ ಸುಮನಾ ಅವರಿಂದ ಕರೆ ಬಂದಿತ್ತು ವೇದಾಂತ್ಗೆ. ಅವನು ಇಲ್ಲೇ ಕೂತಿರು ಎಂದು ಹೇಳಿ ಒಳಗೆ ಹೋಗಿ, ಏನಾಯಿತು ಮೇಡಮ್ ಎಂದು ಅವರನ್ನು ಪ್ರಶ್ನಿಸಿದಾಗ ವೇದಾಂತ್, ನೀವು ಕೌನ್ಸಿಲಿಂಗ್ಗೆ ಅಂತ ನಿಮ್ಮ ವೈಫನ್ನು ಕರ್ಕೊಂಡು ಬಂದಿದ್ದು ಅವರಿಗೆ ತಿಳಿಸಿ ಅಲ್ಲ ಅನಿಸುತ್ತೆ. ಅವರು ತುಂಬ ಅಪ್ಸೆಟ್ ಆಗಿಬಿಟ್ಟಿದ್ದಾರೆ. ನನ್ನ ಪ್ರಶ್ನೆಗಳಿಗೆ ಸರಿಯಾಗಿ ಉತ್ತರಿಸಿಲ್ಲ. ಅರ್ಧದಲ್ಲಿ ಎದ್ದು ಹೊರಟು ಹೋದರು ಎಂದು ಹೇಳಿದಾಗ, I am sorry madam, ಅವರ ಪರವಾಗಿ ನಾನು ನಿಮ್ಮ ಹತ್ರ ಅಪಾಲಜೈಸ್ ಮಾಡ್ತೀನಿ. ಅವರಿಂದ ಬೀಳ್ಕೊಂಡು ವೇದಾಂತ್ ಹೊರಗೆ ಬಂದು ನೋಡಿದರೆ ಅವಳು ಎಲ್ಲೂ ಕಾಣಿಸಲಿಲ್ಲ. ಅವನಿಗೆ ವಿಪರೀತ ಆತಂಕವಾಗಿ ಕಾರಿನ ಬಳಿಗೆ ಬಂದಿದ್ದ. ಅಲ್ಲೂ ಇರಲಿಲ್ಲ ಸನ್ನಿಧಿ. ತನ್ನ ಮೇಲೆ ಮುನಿಸಿಕೊಂಡು ಎಲ್ಲಿ ಹೋದಳು ಹುಡುಗಿ? ಅವನು ಅವಳ ಸೆಲ್ ಫೋನ್ಗೆ ಕರೆ ಮಾಡಿದ. ಅದಕ್ಕೂ ಉತ್ತರವಿಲ್ಲ. ಅವಳು ಬೇಕೆಂದೇ ತನ್ನ ಕರೆಯನ್ನು ಸ್ವೀಕರಿಸುತ್ತಿಲ್ಲ ಎಂದು ಅವನಿಗೆ ಅರ್ಥವಾಗಿತ್ತು. ಮುನಿಸಿಕೊಂಡು ಎಲ್ಲಿಗೆ ಹೊರಟಳು? ಅವಳಿಗೆ ಏನಾದರೂ ಅಪಾಯವಾದರೆ? ಅವನಿಗೆ ತುಂಬ ಆತಂಕವಾಗತೊಡಗಿತು. ಮುಂದಿನ ಸಂಚಿಕೆಯಲ್ಲಿ ನಿರೀಕ್ಷಿಸಿ. Thank you for watching.